ಎಲ್ಲ chintamani ಕ್ಷೇತ್ರದ ಜನತೆಗೆ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಜನತೆಗೆ ನನ್ನ ಅಭಿನಂದನೆಗಳು. ನಾಳೆ ಅಕ್ಟೋಬರ್ 6 ನಮ್ಮ chintamani ತಾಲೂಕಿನ ಹೆಮ್ಮೆಯ ಪುತ್ರ, ನಿವೃತ್ತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ನಮ್ಮ ಕರ್ನಾಟಕಕ್ಕೆ ಹೆಸರಾದಂಥ ವ್ಯಕ್ತಿಯ ಒಂದು ಜನ್ಮದಿನದ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲ ಜನರು ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಿ. ಹಾಗೂ ನನ್ನ ಒಂದು ಕಿವಿ ಮಾತು ಏನಂದರೆ, ಸುಮಾರು ಜನ ಸೇರೋ ಪರಿಸ್ಥಿತಿಗಳಿದೆ. ದಯವಿಟ್ಟು ಚಿಕ್ಕ ಮಕ್ಕಳನ್ನು ಯಾರೂ ಕರ್ಕೊಂಡು ಬರಬೇಡಿ. ನಮ್ಮ SP ಸಾಹೇಬರಾದ ಕುಶಾಲ್ ಸೊಕ್ಸಿ ಸಾಹೇಬರು ಬೇಕಾದಷ್ಟು ವ್ಯವಸ್ಥೆ ಮಾಡಿದ್ದಾರೆ. ಆದರೂ ನಾವು ಪೊಲೀಸವರಿಗೆ ಡಿಪೆಂಡ್ ಆಗಬಾರ್ದು. ನಾವು ನಮ್ಮಷ್ಟಕ್ಕೆ ನಾವು ಕಂಟ್ರೋಲ್ ಮಾಡ್ಕೋಬೇಕು. ದಯವಿಟ್ಟು ಎಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಹೇಳ್ಕೋಬೇಕಂದ್ರೆ ನಮ್ಮ chintamani ತಾಲೂಕಿಗೆ ಅವ್ರ ಹೆಮ್ಮೆ. ಅಂಥ ಒಬ್ಬ ವ್ಯಕ್ತಿಯ, ಮಹಾನ್ ವ್ಯಕ್ತಿಯ ಬರ್ತ್ಡೇಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದನ್ನು ದಯವಿಟ್ಟು ಎಲ್ಲರೂ ಸಹಕರಿಸಿ, ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕೆಂದು ನಾನು ವಿನಂತಿ ಮಾಡ್ತಾ ಇದ್ದೀನಿ.